ಎಸ್ ವೀಕ್ಷಕರೇ, ವರನಟಿ ಡಾಕ್ಟರ್ ಲೀಲಾವತಿ ಅಮ್ಮನವರ ದೇವಸ್ಥಾನ ನೋಡಿದ್ದಾಯ್ತು. ಅಲ್ಲಿದ್ದಾಗ ನನಗನ್ಸಿದೇನಪ್ಪ ಅಂತ ಹೇಳಿದ್ರೆ, ಕಂಪ್ಲೀಟ್ ಪಾಸಿಟಿವ್ ಅನ್ನೋದೇ ಅಲ್ಲಿ ಬಂದು ನೆಲೆಸ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ ನನಗೆ. ನಾನು ಆಗಲೇ ಹೇಳ್ತಾ ಇದ್ದೆ ವಿನೋದ್ ರಾಜ್ ಸರ್ ಹತ್ರ ಈ ಟೆಂಪಲ್ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಕೇಳಬೇಕು ಅಂತ ಹೇಳಿ. ನಿತ್ಯ ವೀಕ್ ಡೇಸ್ ಅಂತ ಬಂದಾಗ ಮುನ್ನೂರರಿಂದ ನಾನ್ನೂರು ಜನ ಬರ್ತಾರೆ. ವೀಕೆಂಡ್ ಅಂತ ಬಂದರೆ ಎರಡು ಸಾವಿರ ಜನ ಬಂದು ಅಮ್ಮನವರ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ಇದೊಂಥರ ಖುಷಿ. ಈ ಹೊಸ ವರ್ಷದ ಈ ಸಂಭ್ರಮದಲ್ಲಿ ಅಮ್ಮನವರ ದೇವಸ್ಥಾನದ ಬಗ್ಗೆ ತಿಳ್ಕೋಬೇಕು ಅನ್ನೋದು ಆಸೆ ನಮ್ಮದು. ಸೊ ನಾನೀಗ ವಿನೋದ್ ರಾಜ್ ಸರ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, Happy new year sir.
ನಮಸ್ತೆ. I you same to you.
Sir, ಹೇಗಿತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನಿಮಗೆ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೊಂಥರ ತಾಯಿಯವ್ರು ಇಲ್ಲದೇ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನಿಸ್ಬಿಡ್ತು.
ಹ್ಮ್
ಏನಣ್ಣ ಅದ್ರ ಬಗ್ಗೆ, ಅವರ ಸ್ಮಾರಕನ ನಾವು ಕಟ್ತಾ ಬಂದಿದ್ರಲ್ಲಿ ನಮಗೆ ಒಂದು ತೃಪ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆ ತೃಪ್ತಿ ನನಗೆ ಕೊಡ್ತು ಅಷ್ಟೆ.
ಹಾಂ ಹ್ಮ್ ಓಕೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಪ್ಲ್ಯಾನ್ಸ್ಗಳಿದ್ದಾವೆ ಸರ್ ಹೊಸ ವರ್ಷದ ಈ ಸಂದರ್ಭದಲ್ಲಿ?
ಏನು ಪ್ಲ್ಯಾನು ಇರೋದನ್ನು ಇವತ್ತು ಮನುಷ್ಯ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಅದೇ ದೊಡ್ಡ ಪ್ಲ್ಯಾನ್ ಆಗೋಗಿದೆ.
ಹಾಂ
ಮೇಂಟೆನೆನ್ಸ್ಗೆ ನಾವು ಪ್ಲ್ಯಾನ್ ಶೀಟ್ ಹಾಕಬೇಕಾಗಿದೆ.
ಹಾಂ
ಯಾ ಅಮ್ಮವ್ರನ್ನ ನಾವು ಈ ದೇಗುಲನ ನಾವು ಒಂದು ವರ್ಷದಲ್ಲಿ ಮುಗಿಸ್ಬೇಕು ಅನ್ನುವಂಥದ್ದು ಒಂದು ಸವಾಲು.
ಹ್ಞೂ
ಆಮೇಲೆ ಮುಖ್ಯಮಂತ್ರಿಗಳು ಹೇಳಿದಾಗ ನಾವು ಇಲ್ಲ ಸರ್, ನಾವು ಇಲ್ಲೇ ಮಾಡ್ಕೋತೀನಿ ಅಂತಂತ ಹೇಳಿ, ಆ ನಂತರ ನಾನು ಹೇಗೆ ಅದನ್ನು ಮಾಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ, ಅಲ್ಲಿಂದ ನಾವು ಅದ್ರ ಬಗ್ಗೆ ಪ್ಲ್ಯಾನ್ ಮಾಡಿ ಈ ಥರ ಜನ ಬಂದು ಮೂರು ಮೂರು ಸು ಅದೇ ಮೂರು ಸುತ್ತು ಸುತ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ಅವಾಗ ಸಾ ಸಿಂಪಲಾಗಿ ಮಾಡಿದ್ವಿ.
ಹ್ಞೂ ಓಕೆ.
ಆಮೇಲೆ ಏನಾಯಿತು, ಇದು ಮೂರು ಸುತ್ತು, ಒಂದು ದೊಡ್ಡ ಸುತ್ತು, ಆಮೇಲೆ ಎರಡನೇ ಚಿಕ್ಕ ಸುತ್ತು, ಮೂರನೇದು ಅಮ್ಮವ್ರು ಇದಕ್ಕೆ ಸುತ್ತಬಿಟ್ಟು ನಮಸ್ಕಾರ ಮಾಡಿಕೊಂಡು ಆ ಥರ ಅಂದ್ಕೊಂಡಿದ್ವಿ.
ಹಾಂ ಹೋಗುತ್ತಾರೆ.
ಈಗ ಅದು ಅದೇ ಆಯಿತು, ಅದಾಯಿತು, ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಯ್ತು ಅದು.
ಹ್ಞೂ ಹ್ಞೂ ಹೌದು ಸರ್.
ಹೌದು, ಇದು ನಮ್ಮ ಇವರು ಡಿಸೈನರ್, ಡಿಸೈನ್ ಅಂದರೆ ಪ್ಲ್ಯಾ ಪ್ಲ್ಯಾನ್ ಮಾಡಿದವರು ಆರ್ಟಿ ಆರ್ಕಿಟೆಕ್ಟು ಇವರು ನಮ್ಮ ಜ್ಞಾನೇಶ್ ಅಂತ ಹುಡುಗ.
ಹಾಂ ಹಾಂ
ಆಮೇಲೆ ಅವರನ್ನು ಪರಿಚಯ ಮಾಡಿಸಿ ಇದನ್ನು ಕಂಪ್ಲೀಟ್ ಕನ್ಸ್ಟ್ರಕ್ಟ್ ಮಾಡಿದವರು ನಮ್ಮ ಹನುಮಂತರಾಜು, ಎಳಚಿಗೆರೆ ನೆಲಮಂಗಲದವರು ಪಾಪ.
ಹ್ಞೂ ಓಕೆ. ಹಾಂ
ಯಪ್ಪ ಪಾಪ ಸನ್ಸಿಯರಾಗಿ ನಮಗೆ ವೆಟರ್ನರಿ ಹಾಸ್ಪಿಟ್ಲ್ ಅಮ್ಮವ್ರು ಇದ್ದಾಗ ಅದನ್ನು ಮಾಡಿಕೊಟ್ರು.
ಹಾಂ
ಈ ದೇಗುಲನ್ನು ಒಂದು ಚೆನ್ನಾಗಿ ಮಾಡಿ ಮುಗಿಸ್ಕೊಟ್ಟಿದ್ದಾರೆ ಪಾಪ ಅವರು.
ಓಕೆ. ಎಷ್ಟು ವೆಚ್ಚದಂತ ಕೇಳ್ಬೋದಾ? ಗೌರ್ಮೆಂಟ್ ಏನಾದ್ರು ಸಹಾಯ ಮಾಡಿದೆಯಾ ಸರ್?
ಇಲ್ಲ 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 ಇಲ್ಲ, ನಮ್ಮದೇ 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 ಭೂಮಿ, ನಮ್ಮದೇ.
ಏನಿಲ್ಲ, ಎಲ್ಲ ನಿಮ್ಮದೇ. ಹಾಂ ಹಾಂ
ಒಂದೇ ಒಂದು ವರ್ಡ್ ಹೇಳಬೇಕಾದ್ರೆ, ಓ ಮಿತುವಾ ಸುನ್ ಮಿತುವಾ ತುಜ್ಕೋ ಕ್ಯಾ ಡರ್ ಹೈ ರೇ, ಯೇ ಧರ್ತಿ ಅಪ್ನಿ ಹೈ ಅಪ್ನಾ ಅಂಬರ್ ಹೈ ರೇ, ಆಜಾ ರೇ ಅಂತ ಕರೀತಾರಲ್ಲ, ಅದೇ ಸತ್ಯ.
ಹಾಂ ಹ್ಞೂ ಹ್ಮ್.
ಭೂಮಿ ನಮ್ಮದು, ಭೂಮಿ ಮೇಲೆ ಆಕಾಶ ನಮ್ಮದು, ಅದನ್ನು ಯಾರೇ ಕಿತ್ಕೊಳ್ಳೋಕ್ಕಾಗತ್ತೆ ಅನ್ನುವಂಥದ್ದು ಸತ್ಯ.
ಹೌದು.
ಅದನ್ನೇ ಇಟ್ಕೊಂಡು ನಾವು ಮಾಡಿದ್ದದನ್ನ ಅಷ್ಟೇ, ಕ್ಲೋಸ್.
ಸೂಪರ್ ಸರ್. ಈಗ ದಿನ ಇಲ್ಲಿ ಪ್ರತಿ ನಾನೇ ಗಮನಿಸ್ತಾ ಇದ್ದೆ ಬೆಳಗಿನಿಂದ ಎಷ್ಟು ಜನ ಬರ್ತಾರೆ, ಅಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ನಿಮ್ಮನ್ನು ಮೀಟ್ ಮಾಡಿಕೊಂಡು, ಅದೆಲ್ಲ ಅಷ್ಟು ಈಸಿಲಿ ಎಲ್ಲ ದೂರ ದೂರದಿಂದ ಬರ್ತಾ ಇದ್ದಾರೆ.
ಹಾಂ ಹಾಂ ಪಾಪ ಅವ್ರಿಗೆ.
ಅದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಸರ್, ಅವ್ರು ನೋಡಬೇಕು ಅಮ್ಮನವ್ರನ್ನ, ದೇವಸ್ಥಾನ ನೋಡಬೇಕು ಅಂತ ಹೇಳಿ?
ಹೌದು ಹೌದು. ಅಯ್ಯೋ ದೇವ್ರೆ, ನಮಗೆ ತಾಯಿಗೋಸ್ಕರ ನಾವು ಮಾಡಿರೋ ಈ ಕೆಲಸನ ಜನಗಳು ನೋಡಿ ಆನಂದಿಸಿರೋದು, ಬರೀ ಕಣ್ಣೀರು ಹಾಕ್ತಾರೆ ನೋಡಿಬಿಟ್ಟು.
ಹಾಂ. ಹ್ಮ್ ಹ್ಮ್.
ಏನಕ್ಕೆ ಅಂದರೆ ತಾಯಿಗೆ ಇಂಥ ಸ್ಥಾನ ಕೊಟ್ಟರಲ್ಲ ನೀವು ಅನ್ನುವಂಥದ್ದು.
ಹ್ಮ್.
ಇವತ್ತು ತಾಯಂದ್ರಿಗೆ ಮಕ್ಕಳು ಅವರನ್ನು ಯಾವ ಮಟ್ಟಕ್ಕೆ ಹೃದಯದಲ್ಲಿ ಇಟ್ಕೊಂಡಿದ್ದಾರೋ ಅದೇನು ಅನ್ನುವಂಥದ್ದು ಅವರಿಗೆ ಅದು ಅತಿಶಯನೇ ಮರೀಚಿಕೆ ಥರ ಆಗೋಗ್ಬಿಡ್ತು.
ಹ್ಮ್.
ಮಕ್ಕಳ ಒಂದು ಇದು, ಈ ಪರಿಸ್ಥಿತಿನಲ್ಲಿ ಇಂಥದ್ದೊಂದು ಆಯಿತಾ, ಇದು ನಿಜನಾ ಹೌದಾ ಅಂತಲೇ ಅವರಿಗೆ ಬಂದು ಅದೊಂದು ಒಂದು ಕುತೂಹಲಕಾರಿಯಾಗಿನೂ, ಆಮೇಲೆ ನೋಡಿದ ಮೇಲೆ ಹೌದು ಅನಿಸ್ಬಿಟ್ಟು ನಮ್ಮ ಹತ್ರ ಅವ್ರು ಮಾತಾಡುವಾಗ, ಅವ್ರು ಹಂಚ್ಕೊಳ್ಳುವಾಗ ಆ ಭಾವನೆನ, ಅಯ್ಯೋ ನಿಜವಾಗ್ಲೂ ಏನು ಅನ್ನಿಸ್ತಿದೆ ಅಂದರೆ, ಮನುಷ್ಯ ಒಂದು ಸಾರ್ಥಕತೆಯ ಬಾಳು ಬಾಳ್ಬಿಟ್ಟು ಜನಗಳಿಗೆ ಜೀವನ ಇದು ಅಂತ ತೋರಿಸ್ಬಿಟ್ಟು ಅವ್ರ ಜೊತೆಯಲ್ಲಿ ಮುಂದಿನ ಪೀಳಿಗೆನ ತಿದ್ದುವಂಥದ್ದೇನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಅವರಿಗೆ ಏನಾಗಿದೆ ಅದ್ರ ಬಗ್ಗೆ ಈಗ ಪಾಠಶಾಲೆಗಳಲ್ಲಾಗಲಿ, ಇನ್ನೊಂದು ಕಡೆ ಆಗಲಿ, ಮತ್ತೊಂದು ಕಡೆ ಆಗಲಿ, ಈ ತಂದೆ ತಾಯಿ ಬಗ್ಗೆ ನಾವು ಗೌರವನ ಇಟ್ಕೊಬೇಕು ಅನ್ನುವಂಥ ಪಾಠನೇ ಇಲ್ದಿರೋ ಕಾಲ ಬಂದ್ಬಿಡ್ತೀವಿ ಈಗ.
ಹ್ಮ್. ಹೌದು ಸರ್, ಹೌದು.
ಹ್ಞೂ ಈಗ ಮಾರಲ್ ಸೈನ್ಸ್ ಇಲ್ಲ.
ಹಾಂ.
ನಮ್ಮದು ಹಬ್ಬ ಹರಿದಿನ ಯಾವ ಯಾವ ರೀತಿ ನಾವು ಹಬ್ಬಗಳು ಮಾಡ್ತೀವಿನ ಅದ್ರ ಬಗ್ಗೆ ಸೂಕ್ಷ್ಮತೆನೋ ಅದ್ರ ಬಗ್ಗೆ ಏನಾದರೂ ತಿಳಿಸ್ಕೊಳ್ಳೋದೊಂದಿಲ್ಲ.
ಹಾಂ.
ಹಂಗಾಗಿ ಸಂಸ್ಕಾರ ಇಲ್ಲ, ಒಂದು ಕಡೆ ಸಂಸ್ಕೃತಿ, ಈ ಎರಡು ಕ್ಷೀಣಿಸ್ತಾ ಬರ್ತಾ ಇದೆ.
ಹ್ಮ್.
ಅದು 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 ಆಗಬಾರ್ದು, ನಮ್ಮ ಭಾರತ ದೇಶದಲ್ಲಿ ಅದಾಗಬಾರ್ದು.
ಹ್ಮ್. ಹ್ಮ್.
ಇವತ್ತು ಆಂಗ್ಲದವ್ರು ನಮ್ಮನ್ನು ನೋಡ್ಬಿಟ್ಟು ಎರಡು ಕೈ ಎತ್ತಿ ನಮಸ್ಕಾರ ಮಾಡೋದು ಕೊರೋನಾ ಸಮಯದಲ್ಲಿ ಇದು ಭಾರಿ ಅಗತ್ಯ ಅಂತ ಕಲಿತ್ಕೊಂಡ್ರು.
ಹ್ಮ್. ಹೌದು.
ಹಾಗಾಗಿ ನಾವು ನಮ್ಮ ಸಂಸ್ಕಾರನ, ನಮ್ಮ ಸಂಸ್ಕೃತಿನ, ಇದೆಲ್ಲಿ ದೊಡ್ಡತನ ಏನು ಅಂದರೆ ನಮ್ಮ ಗುಣನ, ಆಮೇಲೆ ನಮ್ಮ ನಿಯತ್ನ, ನಾವು ಹೆತ್ತವರಿಗೆ ನಾವು ಕೊಡೋ ಬೆಲೆನ ಕಲಿಬೇಕಾದ್ದು ಭಾರತ ದೇಶದಲ್ಲಿ ಬಿಟ್ಟರೆ ಬೇರೆಲ್ಲೂ ಸಾಧ್ಯ.
ಹಾಂ. ಹ್ಮ್. ಹ್ಮ್. ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.